ಹುಬ್ಬಳ್ಳಿಯ ಗೋಪನಕೊಪ್ಪದಲ್ಲಿರುವ ಸದ್ಗುರು ಸಿದ್ದಪ್ಪಜ್ಜನವರ ಮೂರನೇ ವರ್ಷದ ತೃತೀಯ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿನ ಮೊದಲನೆಯ ದಿನ ಇವತ್ತು ಪ್ರವಚನ ಹಾಗೂ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇದೇ ತರನಾಗಿ ಪ್ರತಿನಿತ್ಯ ದಿನ 5 ದಿನ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. 5ನೇ ದಿನ ಕೊನೆಯದಾಗಿ ಮಹಾರಥೋತ್ಸವ ಕೂಡ ನಡೆಯುತ್ತೆ.
ಒಂದಾಗಿ ಸಹಬಾಳ್ವೆ ಸಹತ್ವವನ್ನು ತೀರ್ಕೊಂಡು ತನು ಮನೋಭಾವ ಅರ್ಪಣವನ್ನು ಮಾಡಿ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕು ಅಂತ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೀರಿ. ಇದು ತೃತೀಯ ವರ್ಷದ ಸದ್ಗುರು ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಪ್ರಾರಂಭೋತ್ಸವ ದಿನ. ನಿಮ್ಮನ್ನು ನೀವು ಹೆಂಗ ಅರ್ಪಣೆ ಮಾಡಿಕೊಂಡಿರೋ ಅನ್ನೋದಕ್ಕೆ ಉದಾಹರಣೆ ಅಂದ್ರೆ, ಒಂದು ನೊಣ ದೀಪದ ಹತ್ರ ಬಂದು ಹೆಂಗದು ತನ್ನನ್ನು ಅರ್ಪಣೆ ಮಾಡ್ಕೋತದಂದ್ರೆ, ತನ್ನ ಮೋಕ್ಷ ಅಂದ್ರೆ ತನ್ನ ಸಾವು ಕೂಡ ದೀಪದ ಜೊತೆನೇ ಆಗಲಿ ಅನ್ನುವಂಥ ನೊಣ ಹೆಂಗಿರ್ತದ ಹಂಗ ನೀವು ಸಿದ್ದಪ್ಪಜ್ಜನ ಭಕ್ತಿ ಉಳ್ಳವರಾಗಿರಿ, ಸದ್ಭಕ್ತರಾಗಿದ್ದೀರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಕುಮಾರೇಶ್ವರಾಯ ನಮಃ. ಹೂವಿನಲ್ಲಿ ಮಧುವಾಗುವ, ಹಣ್ಣಿನಲ್ಲಿ ರಸವಾಗುವ, ಕಬ್ಬಿನಲ್ಲಿ ಸಿಹಿಯಾಗುವ ಸುಕೃತ ನನ್ನದಾಗಲಿಲ್ಲ. ಹಸಿದವರಿಗೆ ಅನ್ನವಾಗುವ, ಕುರುಡರಿಗೆ ಕಣ್ಣಾಗುವ, ಹೊಲಗದ್ದೆಗಳ ಮಣ್ಣಾಗುವ ಪುಣ್ಯ ನನ್ನದಾಗಲಿಲ್ಲ. ಕವಿಯ ಲೇಖನಿಯಾಗುವ, ಚಿತ್ರಕಾರನ ಕುಂಚವಾಗುವ, ಶಿಲ್ಪಿಯ ಉಳಿಯಾಗುವ ಸೈಪು ನನ್ನದಾಗಲಿಲ್ಲ. ಅವರಿಗೆ ಗುರು ಅನ್ಬೇಕು, ಕಾವಿ ಬಟ್ಟೆ ಹಾಕೋ ಅಡ್ಡಾಡೋರಿಗೆ ಗುರು ಅನ್ಬೇಕು, ದೊಡ್ಡ ದೊಡ್ಡ ಬಿಲ್ಡಿಂಗ್ ನಾಗ ಕೂತವ್ರಿಗೆ ಗುರು ಅನ್ಬೇಕು, ಅಥವಾ ಅದನ್ನ ಇದನ್ನ ಕಟ್ಟಿಸ್ಕೋತ ಅಡ್ಡಾಡೋರಿಗೆ ಗುರು ಅನ್ಬೇಕು. ಎಂತವ್ರಿಗೆ ನಾವು ಗುರು ಅಂತ ಕರಿಬೇಕ್ರಿ? ಗಡ್ಡ ಬಿಟ್ಕೊಂಡು ಅಡ್ಡಾಡೋರಿಗೆ ಗುರು ಅನ್ಬೇಕು. ಹುಡುಗ ಶಾನೆ. ಎಂತವ್ರಿಗೆ ನಾವು ಗುರು ಅಂತ ಅನ್ಬೇಕಪ್ಪ ಅಂತಂದ್ರ, ಒಂದ್ ಕಡೆ ಹೇಳ್ತಾರ, ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನವ ಕಳಚಿ ಬಲುದೂರು ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದುರಾಮ. ಕೆ.ಸಿ. ಶಿವಪ್ಪನವರು ತಿಳಿಸ್ತಾರ. ಎಷ್ಟು ಚಂದ ತಿಳಿಸ್ತಾರಪ್ಪ ಅಂತಂದ್ರ, ಸಂತ ಅಂತ ನಾವ್ ಯಾರಿಗ್ ಕರಿಬೇಕ್ರಿ ಅಂದ್ರ, ಸಂತ ಅಂತ ನಾವ್ ಬರೀ ಗಡ್ಡ ಬಿಟ್ಕೊಂಡು ಅಡ್ಡಾಡೋರಿಗೆ ಸಂತ ಅನ್ಬಾರ್ದು. ಬೆಟ್ಟದ ಮ್ಯಾಲ ಕೂತು 100 ವರ್ಷ ತಪಸ್ ಮಾಡಿನಂತಂತವ್ರಿಗೆ ಸಂತ ಅನ್ಬಾರ್ದು. ಒಬ್ಬ ಸ್ವಾಮಿ ವಿವೇಕಾನಂದರವ್ರ ಹತ್ರ ಬಂದ. ಸ್ವಾಮಿ ವಿವೇಕಾನಂದರವ್ರ ಹತ್ರ ಬಂದು, ಒಬ್ಬ 100 ವರ್ಷದಿಂದ ಒಂದ ಕಡೆ ಕೂತಾನ್ರಿ, ಹೊಟ್ಟೆ ಎದ್ದಿಲ್ಲ, ಅವನು ನೀವು ನೋಡ್ಬೇಕ್ರಿ ಅಂದ. ಅವಾಗ ಸ್ವಾಮಿ ವಿವೇಕಾನಂದ್ರ, ಏ ಆಯ್ತ್ರಿ, ಅಂತವ್ರನ್ನ ತೋರಿಸ್ರಿ ನಮಗೂ ಹೊಟ್ಟೆ ಅಂತೇಳಿ ಅವನ ಹತ್ರ ಕರ್ಕೊಂಡು ಹೋದ್ರು. ಒಂದು ದೊಡ್ಡ ಬಂಡಿ ಮುಂದ, ಒಂದ್ ದೊಡ್ಡ ಕಲ್ಲಿನ ಬಂಡಿ ಮುಂದ ಅಲ್ಲೇ ಕುಂತಿದ್ದ. ಎಲ್ಲಾರು ಬಂದ್ ಬಂದ್ ಅವ್ನ್ ನಮಸ್ಕಾರ ಮಾಡಿ ಅವ್ನ ದರ್ಶನ ಪಡ್ಕೊಂಡು ಹಾಕಿದ್ರು. ಆಗ ಸ್ವಾಮಿ ವಿವೇಕಾನಂದ್ರ ಅಂತ ಅಂದ್ರಂತ, ನೀ 100 ವರ್ಷದಿಂದ ಇಲ್ಲೇ ಕೂತೇನಪ್ಪ ಅಂದ್ರು. ಹ್ಞೂ ರೀ, ನಾ 100 ವರ್ಷದಿಂದ ಇಲ್ಲೇ ಕೂತೀನ್ರಿ ಅಂದ. ಮತ್ತ ಈ ಕಲ್ಲು ಎಷ್ಟು ವರ್ಷದಿಂದ ಕೂತೈತಿ ಅಂದ್ರ ಅವ್ನ ಹಿಂದಿನ ಕಲ್ಲು, ಈ ಕಲ್ಲು ನಾ ಬರೋಕ್ಕಿಂತ ಮೊದ್ಲಿಂದ ಇತ್ತು ಬಿಡ್ರಿ ಅಂದವಾಗ. ಅವಾಗ ಸ್ವಾಮಿ ವಿವೇಕಾನಂದ ಹೇಳಿದ್ರಂತ, ಒಂದ್ 100 ವರ್ಷ ನೀ ಕುತ್ತಲ್ಲೇ ಕುಂತಿಯಪ್ಪ ಅಂತಂದ್ರ ನಿನ್ನಿಂದ ಯಾರಿಗೂ ಏನು ಉಪಯೋಗ ಆಗಿಲ್ಲ. ಒಂದ್ ವರ್ಷ ನೀ ಕುಂತಲ್ಲೇ ಕುಂತಿ ಅಂದ್ರೆ ನಿನ್ನಿಂದ ಯಾರಿಗೂ ಏನು ಉಪಯೋಗ ಆಗಿಲ್ಲ. ನಿನಗೋಸ್ಕರ ನೀ 100 ವರ್ಷದಿಂದ ನಿನ್ನ ಹಿಂದಿನ ಕಲ್ಲ ನಿನಗ್ ನೆರಳು ಕೊಟ್ಕೋತ ಕುಂತೈತಿ. ನಿನ್ನ ಮುಂದಿರುವಂತ ಎಲ್ಲಾ ಗಿಡಗಳು ನಿನಗಾಗಿ ಗಾಳಿ ಕೊಟ್ಕೋತ ಕುಂತ. ಅವು ಯಾರಿಗಾರ ಹೇಳ್ಯಾವೇನ್ರಿ ನಾ ಗಾಳಿ ಕೊಡಕತ್ತೀನಿ, ನಾ ಇವ್ ನೆರಳು ಕೊಡಕತ್ತೀನಿ ಅಂತ ಯಾರಿಗಾರ ಹೇಳ್ಯಾವೇನ್ರಿ? ಯಾರಿಗೂ ಹೇಳಿಲ್ಲ. ಅಂದ್ರ ಮನುಷ್ಯ ತನ್ನ ತೋರಿಕೆಗಾಗಿ ಬದುಕಾಕತ್ತಾನ. ನಾ ಅದನ್ನ ಮಾಡೀನಿ, ನಾ ಇದನ್ನ ಮಾಡೀನಿ, ಎಷ್ಟು ದಿವಸ ಅಂತ ನಾವ್ ಇಲ್ಲಿರೋರ ದೇವ್ರಿ? ನಾವ್ 100 ವರ್ಷ ಇರ್ತೇವಂತ ಯಾರು ಅದಿರೇನ್ರಿ? ನಾ 100 ವರ್ಷ ಫಿಕ್ಸ್ ಇಲ್ಲಿ ಇರ್ತೀನಿ ಅಂತೇಳಿ ಯಾರು ಅದಿರೇನ್ರಿ? ಕೈ ಎತ್ತಿ ನೋಡೋಣ. 100 ವರ್ಷ ಯಾರು ಇರ್ತೇವೆ ಅಂತ ಹೇಳಿ ಬರ್ತೇವೇನ್ರಿ? ಭಗವಂತ ಹನಿ ಒಳಗ ಬರ್ದಾನ 100 ವರ್ಷ ಅಂತೇಳಿ. ಹನಿ ಒಳಗ 100 ವರ್ಷ ಅಂತ ಬರ್ದಾನ, ಆದ್ರೆ ಬೆನ್ನೊಳಗ ಬರ್ದಾನ ನೋ ಗ್ಯಾರಂಟಿ ಅಂತ. ಈ ಭೂಮಿ ಮ್ಯಾಗ ಯಾರು ಇರಾಕ್ ಬಂದಿಲ್ಲ. ಹೋದವರು ಮರಳುವರೇ, ಇರುವವರು ಉಳಿಯುವರೇ, ಬರುವವರು ನೂರ್ ಕಾಲ ಇರಲಾರರಿಲ್ಲಿ. ಬಲು ಚಂದ ಬೀಗಿದ ಹೂವು ಒಂದು ದಿನ ಬಾಡುವುದು, ತೆರಳುವಿಕೆ ಅನಿವಾರ್ಯ ಮುದ್ದುರಾಮ. ನೋಡ್ರಿ, ಹೋದವ್ರು ಯಾರು ಹೊಳಿ ಬಂದಿಲ್ಲ. ಯಾರು ಬಂದಾರೇನ್ರಿ? ಹೋದವ್ರು ಯಾರು ಹೊಳಿ ಬಂದಿಲ್ಲ. ಇದ್ದವ್ರು ಯಾರು 100 ವರ್ಷ ಇರ್ತೀನಿ ಅನ್ನೋರು ಅವ್ರು ಯಾರು ಇಲ್ಲ. ಇನ್ನ ಮುಂದೆ ಬರೋರು ಯಾರು 100 ವರ್ಷ ಇಲ್ಲಿ ಇರ್ತಾರೇನ್ರಿ? ಯಾರು ಇರಂಗಿಲ್ಲ. ನೋಡ್ರಿ, ಹೋದವ್ರು ಯಾರು ನಾ ಇಲ್ಲಿ ಅದೇ ನೀನ್ ಯಾವಾಗ ಬರ್ತೀನಿ ಅಂತ ಪತ್ರ ಬರೆದು ಕಳ್ಸಿಲ್ಲ. ನಾವ್ ಇಲ್ಲಿ ಇದ್ದವ್ರು ಹೋದವ್ರಿಗೆ ಪತ್ರ ಬರ್ದಿಲ್ಲ, ಇನ್ನು ಬರೋರಿಗೆ ಪತ್ರ ಬರ್ದಿಲ್ಲ. ಇನ್ನು ಹೊಳ್ಳಿ ಬರೋರು ನಾ ಬರ್ತೀನಿ ಅಂತೇಳಿ ಶಿವ 9 ತಿಂಗಳು ಮೊದಲು ನಮ್ಗೆ ಗೊತ್ತು ಮಾಡಿ ಕೊಡ್ತಾನ. ಶಿವ ಎಷ್ಟು ಕರುಣಾಮಯ್ಯಪ್ಪ ಅಂತಂದ್ರ, ನಾವು ಈ ಭೂಮಿ ಮ್ಯಾಗ ಬರ್ಬೇಕಪ್ಪ ಅಂತಂದ್ರ ನಮಗೋಸ್ಕರ ಗಾಳಿ, ನಮಗೋಸ್ಕರ ಆಹಾರ, ನಮಗೋಸ್ಕರ ಎಲ್ಲ ಇಷ್ಟು ದೊಡ್ಡ ಪ್ರಪಂಚದೊಳಗ, ಇಷ್ಟೊಂದ್ ದೊಡ್ಡ ಪ್ರಪಂಚದೊಳಗ ನಮಗೋಸ್ಕರ ಅಂತೇಳಿ 100 ವರ್ಷ ಬದುಕಿ ಬಾ ಅಂತೇಳಿ ಎಲ್ಲಾ ತಯಾರು ಮಾಡಿಟ್ಟಿರ್ತಾನ. ಅದಕ್ಕಿಂತ ಮೊದಲು 9 ತಿಂಗಳು ತಾಯಿ ಗರ್ಭದೊಳಗೂ ಎಲ್ಲಾ ತಯಾರು ಮಾಡಿಟ್ಟಿರ್ತಾನ. ಅಷ್ಟು ಕರುಣಾಮಯ್ಯ ಭಗವಂತ. ಆ ಭಗವಂತನ ಈ ಭೂಮಿ ಮ್ಯಾಗ ಬರ್ತೇವಪ್ಪ ಅಂತಂದ್ರ 9 ತಿಂಗಳ ಮೊದ್ಲ ಗೊತ್ತು ಮಾಡಿಕೊಡ್ತಾನ. ಆದ್ರೆ ಈ ಭೂಮಿ ಬಿಟ್ಟು ಹೊಕ್ಕೇವಪ್ಪ ಅಂತ 9 ನಿಮಿಷ ಗೊತ್ತು ಮಾಡಿಕೊಡಂಗಿಲ್ಲ. ಹಂಗೇನ್ರ ಗೊತ್ತು ಮಾಡಿ ಕೊಟ್ಟಿದ್ರೆ ನಾವ್ ಯಾರು ಹಂಗ ಹೊಕ್ಕಿದ್ದೇವನ್ರಿ? ಯಾರು ಹಂಗ ಹೊಕ್ಕಿದ್ದಿಲ್ಲ. ನಾ ಇರೋ ತನಕ ಅವನ ಮನಿ ಮುಂದೆ ನನ್ನ ಚಪ್ಪಲಿ ಹೋಗಾಕು ಬಿಟ್ಟಿಲ್ಲ. ನಾ ಹೋದ ಮ್ಯಾಗ ನೀ ಏನ್ರ ಅವನ ಮನಿ ಮುಂದೆ ಹೋದೆ ಅಂತ ಹೇಳಿ ಸಾಯ್ತೇವ ಹೊರತು ನಾವ್ ಹಂಗ ಸಾಯೋರಲ್ಲ. ಅದಕ್ಕಾಗಿ ಭಗವಂತ ಈ ಭೂಮಿ ಮ್ಯಾಲ ಬರೋಕ್ಕಿಂತ ಮೊದಲ 9 ತಿಂಗಳು ಗೊತ್ತು ಮಾಡಿ ಕೊಡ್ತಾನ. ಆದ್ರ ಹೋಗೋಕ್ಕಿಂತ ಮೊದಲು 9 ನಿಮಿಷ ನಮಗ ಗೊತ್ತು ಮಾಡಿ ಕೊಡಂಗಿಲ್ಲ. ಅದಕ್ಕಾಗಿ ಸಂತ ಅಂತ ನಾವ್ ಯಾರಿಗ್ ಕರಿಬೇಕಪ್ಪ ಅಂತಂದ್ರ, ನೋಡ್ರಿ, ನಮ್ಗ ಬರೀ ಗಡ್ಡ ಬಿಡ್ಕೊ ಅಡ್ಡಾಡತ್ತನ್ರಿ, ಕಂಡ್ ಕಂಡವ್ರಿಗೆಲ್ಲ ಸುಮ್ಮ ಸ್ವಲ್ಪ ದಾನ ಮಾಡ್ತಾನ್ರಿ ಅಂತವ್ರಿ ಸಂತ ಅನ್ಬಾರ್ದು. ನೋಡ್ರಿ, ಎಲ್ಲಾರು ತೋರ್ಕಿಗಾಗಿ ಬದುಕಾಕ್ತಾರ ಅಂತ ಹೇಳಿದೆ. ಅದಕ್ಕಾಗಿ ಎಲ್ಲಾರು ತೋರ್ಕಿಗಾಗಿ ಬದುಕಿದ್ರು ತನಗೇನು ಬೇಡ. ನೋಡ್ರಿ, ಒಬ್ಬ ಲಾಯರ್ ಎಲ್ಲಾರು ನನ್ನ ಹತ್ರನ ಬರ್ಲಿ ಅಂತ ಬಯಸ್ತಾನ. ಒಬ್ಬ ಕಂಡಕ್ಟರ್ ಎಲ್ಲಾರು ನನ್ನ ಬಸ್ಸಿಗೆ ಹತ್ಲಿ ಅಂತ ಬಯಸ್ತಾರ. ಒಬ್ಬ ಡಾಕ್ಟರ್ ಎಲ್ಲಾರು ರೋಗಿಗಳಾಗ್ಲಿ ಅಂತ ಬಯಸ್ತಾರ. ಆದ್ರೆ ಜಗತ್ತಿನೊಳಗ ಎಲ್ಲಾರು ನನಗಾಗಿ ಬೇಡಪ್ಪ, ಎಲ್ಲಾರು ನನಕ್ಕಿಂತ ಬಂದು ನನ್ನ ಶಿಷ್ಯರೆಲ್ಲ ನನ್ನ ಮುಂದೆ ಬಂದು ಎಲ್ಲಾರು ವಿದ್ಯಾವಂತರಾಗ್ಲಿ ಅಂತ ಬಯಸೋರು ಯಾರಾದ್ರೂ ಇದ್ರಪ್ಪ ಅಂತಂದ್ರು ಅದು ಜಗತ್ತಿನೊಳಗ ಗುರು ಅಂತ ಅನ್ನಕ ನಾನು ಇಷ್ಟಪಡ್ತೀನಿ. ಎದಕ್ಕ ಗುರುಗಳು ಜಗತ್ತಿನೊಳಗ ದೊಡ್ಡವ್ರು? ಎದಕ್ಕ ಗುರುವಿನಿಂದನ ನಾವು ಪ್ರವಚನ ಕೇಳ್ಬೇಕಪ್ಪ ಅಂತಂದ್ರ, ಗುರುವಿನ ಬಾಯಿಯೊಳಗ ಗುರುವಿನ ಆದೇಶದಿಂದನ ನಮ್ಗೆ ಎದಕ್ ಪ್ರವಚನ ಅನ್ನೋದು ಬರ್ಬೇಕಪ್ಪ ಅಂತಂದ್ರ, ಒಂದ್ ಛತ್ರಿ, ಮಳಿ ಬರ ಛತ್ರಿ ಹಿಡ್ಕೊಂಡ್ ಹೊಕ್ಕಿರಿಲ್ರಿ?
ಹೊಕ್ಕಿರಿಲ್ರಿ? ಮಾತಾಡ್ಬೇಕ್ರಿ ನನ್ನ ಜೋಡಿ ಮಾತಾಡ್ರಿ. ಹೊಕ್ಕಿರಿಲ್ರಿ? ಹೊಕ್ಕಿರಿ. ಮಳಿ ಬರಾಕತ್ರ ಒಂದ್ ಛತ್ರಿ ಹಿಡ್ಕೊಂಡ್ ಹೊಕ್ಕಿರಿ. ನಿಮಗ್ ಗೊತ್ತೈತಿ ಛತ್ರಿ ನಮ್ ತೊಯ್ಸಂಗಿಲ್ಲ ಅಂತೇಳಿ. ನೋಡ್ರಿ, ಛತ್ರಿ ನಮ್ ತೊಯ್ಸ್ಲಾರ ಇಡುವಂತ ತಾಕತ್ ಐತಿ, ಆದ್ರ ಆ ಛತ್ರಿಗೆ ಮಳಿಯನ್ನ ನಿಂದ್ರಿಸುವಂತ ತಾಕತ್ತಿಲ್ಲ. ಮಳಿಯನ್ನ ನಿಂದ್ರಿಸುವಂತ ತಾಕತ್ ಛತ್ರಿಗಿಲ್ಲ, ಆದ್ರ ಛತ್ರಿಗೆ ನಮ್ನ ತೊಯ್ಸ್ಲಾರಂಗ ಇರುವಂತ ತಾಕತ್ ಛತ್ರಿಗೆ ಐತಿ. ಹಂಗ.